ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿವಸ ಗೌಡಗೆರೆ ಚಾಮುಂಡೇಶ್ವರಿ ದೇವಸ್ಥಾನಕ್ಕೆ ಹೊರಡೋಣ. ನಾವಿಲ್ಲಿ ಬೆಂಗಳೂರಿಂದ ಹೊರಡ್ತಾ ಇದ್ದೇವೆ. ನೀವೇನಾದರೂ ಬೆಂಗಳೂರಿಂದ ಹೊರಡ್ತಾ ಇದ್ದೀರಾ ಅಂದರೆ ನೀವು ಬಸ್ ಯಾವ ಬಸ್ಗೆ ಹೋಗಬೇಕು ಅಂದರೆ ಕೆಂಗೇರಿ ಸ್ಯಾಟಿಲೈಟ್ಗೆ ಬಂದುಬಿಟ್ಟು ಚನ್ನಪಟ್ಟಣ ಬಸ್ ಅಂದರೆ KSRTC. ನೀವು BMTCಯಲ್ಲಿ ಹತ್ತಕ್ಕಾಗಲ್ಲ, KSRTC ಬಸ್ನೇ ಹತ್ತಬೇಕಾಗಿರುತ್ತೆ. ಯಾಕಂದರೆ ಇದು ಬೆಂಗಳೂರು ಡಿಸ್ಟಿಕ್ಕಿಂದ ಚನ್ನಪಟ್ಟಣಕ್ಕೆ ಹೊರಡ್ತಾ ಇರೋದ್ರಿಂದ ನೀವು ಬಸ್ KSRTC ಬಸ್ಗೆ ಹತ್ತಬೇಕಾಗಿರುತ್ತೆ. ಅದಕ್ಕೆ ನೀವು ಕೆಂಗೇರಿ ಸ್ಯಾಟಿಲೈಟ್ಗೆ ಬರಬೇಕಾಗಿರುತ್ತೆ. ಅಲ್ಲಿ ಚನ್ನಪಟ್ಟಣಕ್ಕೆ ಇಳಿದ ನಂತರ ನಿಮಗೆ ಅಲ್ಲಿ ಆಟೋಗಳು ಕೂಡ ಸಿಗುತ್ತೆ. ನಿಮಗೆ ಯಾವ ಊರಿಗೆ ಹೋಗಬೇಕು ಅಂತ ಹೇಳಿದ್ರೆ ಗೌಡಗೆರೆಗೆ ಅಂತಲೇ ಎಷ್ಟೋ ಜನ ಹೋಗ್ತಿರ್ತಾರೆ, ನೀವು ಬರ್ಬೋದು. ನೀವೇನಾದರೂ ಕಾರಲ್ಲಿ ಬರ್ತೀರಾ ಅಂದ್ರೂ ಓಕೆ. ಕಾರಲ್ಲಿ ಬರಬೇಕಾದ್ರೆ ನಾವು ಈ ಯಲಹಂಕ ವಿಭಾಗ ಸೈಡ್ ಇರೋದ್ರಿಂದ ನಾವು ಯಲಹಂಕದಿಂದ ಕೆಂಗೇರಿಗೆ ಬಂದ್ವಿ. ಕೆಂಗೇರಿ ರೂಟಿಗೆ ಬಂದು ಕೆಂಗೇರಿಯಿಂದ ಅಲ್ಲಿ ನೈಸ್ ರೋಡ್ ಇರುತ್ತೆ, ನೈಸ್ ರೋಡಲ್ಲಿ ಹೋಗಬೇಕು. ಕೆಲವೊಂದು ಸಲ ಟೋಲ್ ಕಟ್ಟೋದಿರುತ್ತೆ. ನೀವು ಬೆಟರ್ ಟೋಲ್ ಕಟ್ಟೋ ಪ್ಲೇಸ್ಗೆ ಹೋಗೋದಕ್ಕಿಂತ ಪಕ್ಕದಲ್ಲಿರುವಂತಹ ರೋಡ್ಗೆ ಹೋದರೆ ಅಲ್ಲೇ ನೀವು ಟೋಲ್ ಕಟ್ಟೋ ಅವಶ್ಯಕತೆ ಇರೋಲ್ಲ. ಯಾಕಂದರೆ ನಾವು ಟೋಲ್ ಕಟ್ಟೋದ್ರಿಂದ ವೇಸ್ಟ್ ಅನಿಸುತ್ತೆ. ನಾವು ಆ್ಯಕ್ಚುಲಿ ಹೋಗ್ಬೇಕಾದ್ರೆ ಟೋಲ್ ಕಟ್ಟಿದ್ವಿ. ನಾವು ಹೋಗ್ಬೇಕಾದ್ರೆ ಏನಾಯ್ತಂದರೆ ಅಲ್ಲಿ ಟೋಲ್ ಇತ್ತು. ಸರಿ ಇರುತ್ತೇನೋ ತುಂಬ ದೂರ ಏನೋ ಅಂದ್ಕೊಂಡ್ವಿ. ಬಟ್ ಏನಂದರೆ ಅದು ಮಂಡ್ಯ ಗಂಟ ಹೋಗುತ್ತೆ. ಅದರಿಂದ ಟೋಲು ಇಲ್ದಿರೋಂತಹ ಇದಕ್ಕೆ ಹೋಗಿದ್ರು ಆಗಿರೋದು. ಯಾಕಂದರೆ ನಾವಲ್ಲಿ ಚೇಂಜ್ ಮಾಡಬೇಕಾಗತ್ತೆ, ಫುಲ್ ಕಂಟಿನ್ಯೂಸ್ ಆಗಿ ಮಂಡ್ಯಗೆ ಹೋಗಬೇಕು ಅಂತ ಏನಿಲ್ಲ. ಹಾಗೆ ಹೋಗ್ತಾ ನಾವಿಲ್ಲಿ ನಮ್ಮ ಕಣಿವೆ, ಕಣ್ವ ಕಣಿವೆ ಹತ್ರ ಹೋಗ್ತಾಯಿದ್ವಿ ನೋಡಿ. ಕಣ್ವ ಕಣಿವೆ ಪಕ್ಕ ಇಲ್ಲಿರುವಂತಹ ನಂದಿನಿ ಡೈರಿ ಅಂದರೆ ನಮ್ಮ KMF Karnataka milk ಸಿಗುವಂಥದ್ದು KMF ನೋಡ್ತಾ ಇರ್ಬೋದು. ಹಾಗೆಯೇ ಮುಂದೆ ಹೋದರೆ ಕಣ್ವ ಕಣಿವೆ ಸಿಗುತ್ತೆ. ನೋಡ್ತಾ ಇದ್ದೀರಲ್ವ, ಇದೇ ಕಣ್ವ ಕಣಿವೆ. ನೀವೇನು ಕಣ್ವ ಕಣಿವೆಗೆ ಹೋಗಬೇಕು ಅಂತ ಏನಿಲ್ಲ, ಚೌಡೇಶ್ವರಿ ಟೆಂಪಲ್ಗೆ ಹೋಗ್ಬೇಕಂದ್ರೆ ನಾನು ಹಾಗೆ ಇಲ್ಲಿ ಬಂದ್ವಲ್ವಾ ಒಂದು ಸಲ ನೋಡೋಣ ಅಂತ ಹಾಗೆ ಕಣ್ವ ಕಣಿವೆ ಹತ್ರ ಹೋದ್ವಿ ಅಷ್ಟೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಲ್ವಾ. ನಾವು ಹೋದಾಗ ಅಷ್ಟೊಂದು ನೀರೇನಿರಲಿಲ್ಲ, ಪರವಾಗಿಲ್ಲ, ಚೆನ್ನಾಗಿದೆ. ಓಕೆ, ನಾವು ರೂಟ್ ಚೇಂಜ್ ಮಾಡೋದು ಬೇಡ, ನೆಕ್ಸ್ಟ್ ಗೌಡಗೆರೆ ಟೆಂಪಲ್ಗೆ ಹೋಗೋಣ.
ಅಬ್ಬಾ ಬಂದ್ವಿ. ಇಲ್ಲಿ ನೋಡ್ತಾ ಇರ್ಬೋದು, ನಾವು ಬರ್ತಾನೆ ನಮಗೆ ಫಸ್ಟ್ ಕಾಣೋದೇ ನಮ್ಮ ಚಾಮುಂಡೇಶ್ವರಿ ದೇವಿ. ನೋಡ್ತಾ ಇರ್ಬೋದು, ತುಂಬ ಸುಂದರವಾಗಿದೆ. ನಾವು ಸಂಜೆ ಹೋಗಿದ್ರಿಂದ ಅದು ಬೆಳಕು ಅಪೋಸಿಟಾಗಿ ಬರ್ತಿರೋದ್ರಿಂದ ಈ ರೀತಿ ಕಾಣಿಸ್ತಾ ಇದೆ. ನೋಡಿ, ಎಷ್ಟೊಂದು ತೆಂಗಿನಕಾಯಿಗಳನ್ನ ಕಟ್ಟಿದ್ದಾರೆ ನೋಡಿ, ಸಾವಿರಾರು ಜನಗಳು ತೆಂಗಿನಕಾಯಿನ ಕಟ್ಟಿದ್ದಾರೆ. ಇದನ್ನು ನಾವು ವಿಚಾರಿಸಿದ್ವಿ, ಇದನ್ನು 3 ತಿಂಗಳಿಗೊಂದ್ಸಲ ಇಲ್ವಾ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಜಾಸ್ತಿ ಜನ ಕಟ್ಟಿದ್ರೆ ಬೇಗ ಬೇಗ ತೆಗಿತಾರಂತೆ. ನೋಡಿ, ಅಲ್ಲೋಗಿ ಒಂದು ಟೋಕನ್ ತೊಗೊಬೇಕು. ಟೋಕನ್ ತೊಗೊಂಡಿದ ತಕ್ಷಣ ಹೋಗಿ ಅವ್ರು ಕೊಟ್ಟರೆ ತೆಂಗಿನಕಾಯಿ ಕೊಡ್ತಾರೆ. ಬರೀ 50 ರೂಪಾಯಿ ಆಗಿರುತ್ತೆ, ಪರವಾಗಿಲ್ಲ. ಬೇರೆ ಕಡೆ ಸ್ವಲ್ಪ ಜಾಸ್ತಿನೇ ಇರುತ್ತೆ ಅನಿಸುತ್ತೆ, ಬಟ್ ಇಲ್ಲಿ 50 ರೂಪಾಯಿ ಒಂದು ತೆಂಗಿನಕಾಯಿ ಆರಾಮಾಗಿ ಕಟ್ಬೋದು. ಎಷ್ಟೊಂದು ಜನ ಬಂದಿದ್ದರು. ನಾವು ಹೋಗಿದ್ದ ಟೈಮಿಂಗ್ಸು ಮಂಗಳವಾರನೂ ಅಲ್ಲ, ಶುಕ್ರವಾರನೂ ಅಲ್ಲ, ಬುಧವಾರ ಏನೋ ಹೋಗಿದ್ವಿ ಅನಿಸುತ್ತೆ. ಅವತ್ತು ಸಂಜೆ ಕೂಡ ಆಗೋಗಿತ್ತು. ಸೊ ಅದರಿಂದ ಅಷ್ಟೊಂದು ರಶ್ ಇರಲಿಲ್ಲ, thank god. ಇಲ್ಲಾಂದರೆ ಜಾಸ್ತಿ ಕ್ಯೂ ಆಗೋಗಿರೋದು. ನೋಡ್ತಾ ಇರ್ಬೋದು, ಸಂಜೆ ಆಗಿದೆ. ಇಲ್ಲಿ ಹತ್ರ ಹೋಗ್ತಾ ಹೋಗ್ತಾ ಏನಾಗುತ್ತೆ ಅಂದರೆ ಬೆಳಕು ಅಷ್ಟು ಬೀಳ್ತಿಲ್ಲ. ಇವಾಗ ತುಂಬ ಹತ್ರ ಹೋದ್ಮೇಲೆ ಬೆಳಕು ಚೆನ್ನಾಗಿ ಕಾಣ್ತಿದೆ. ನೋಡ್ತಾ ಇರ್ಬೋದು, ಫಸ್ಟು ತೆಂಗಿನಕಾಯಿನ ದೇವ್ರದ್ದು ಇರುತ್ತಲ್ವ ನೋಡಿ, ನಾವು ಫಸ್ಟ್ ಇಲ್ಲಿ ಪೂಜೆ ಮಾಡ್ಕೊಂಡಿದ್ದು. ಇಲ್ಲಿ ತೆಂಗಿನಕಾಯಿ ಒಡೆದು ದೇವ್ರಿಗೆ ಅರ್ಶಿನ ಕುಂಕುಮ ಇಟ್ಟು ಇಲ್ಲಿ ಪೂಜೆ ಮಾಡಿದ್ವಿ ಫಸ್ಟು. ಆಮೇಲೆ ತೆಂಗಿನಕಾಯಿ ತೊಗೊಂಡ್ವಿ. ಆಮೇಲೆ ದೇವರು ಇನ್ನೂ ಏನು ನಾವು ಪೂಜೆ ಮಾಡ್ತೀವಲ್ಲ, ನಮ್ಮ ಊರುಗಳಲ್ಲಿ ಟೆಂಪಲ್ ಇರುತ್ತಲ್ಲ, ಆ ಥರ ಒಂದು ಟೆಂಪಲ್ ಅಮ್ಮನವ್ರ ದೇವಸ್ಥಾನ ಅಲ್ಲಿ ಪಕ್ಕದಲ್ಲಿ ಒಂದಿರುತ್ತೆ. ಅಲ್ಲೋಗಿ ಫಸ್ಟು ತೆಂಗಿನಕಾಯಿನ ದೇವ್ರ ಹತ್ರ ಇಟ್ಟು ಕೊಡ್ತಾರೆ. ಮತ್ತು ನಾವು ಇಲ್ಲಿ ವಿಗ್ರಹ ಇದೆಯಲ್ಲ, ದೇವ್ರದ್ದು ದೊಡ್ಡ ವಿಗ್ರಹ, ಇಲ್ಲಿ ಬಂದು ದೇವ್ರ ಹತ್ರ ಇಟ್ಟು ನಾವು ತಗೊಂಡು ಆಮೇಲೆ ಹೋಗಿ ಬಸವಣ್ಣನ ಒಂದು 3 ರೌಂಡ್ ಹೊಡಿಬೇಕು, ಅಂದರೆ ಒಂದು 3 ರೌಂಡು ಸುತ್ತಾಕಬೇಕು. ಇಲ್ಲಿ ನೋಡ್ತಾ ಇರ್ಬೋದು ಬಸವಣ್ಣ ತುಂಬ ಚೆನ್ನಾಗಿದೆ. ಮೊದಲು ಥರ ಇವಾಗ ಆಶೀರ್ವಾದ ಎಲ್ಲ ತೊಗೊಳಕ್ಕೆ ಬಿಡಲ್ವಂತೆ. ಸೊ ನಾವು ಬರೀ ಮುಗಿದ್ಬಿಟ್ಟು ಬಂದ್ವಿ ಅಷ್ಟೆ. ಮೊದಲೆಲ್ಲ ಏನಂದರೆ ಬಸವಣ್ಣ ಹಿಂಗೆ ಕೈ ಇಟ್ಟರೆ ಕೈ ಕಾಲಿಡೋದು ಆ ಥರ ಎಲ್ಲ ತೋರಿಸ್ತಿದ್ರು. ಇವಾಗ ಆಗಿದ್ದಿದ್ದು ಬಸವಣ್ಣದಲ್ಲಿ ಹಂಗೆ.
ತೆಂಗಿನಕಾಯಿ ತೊಗೊಂಡಿದ್ದಾದ್ಮೇಲೆ ನಾವಿಲ್ಲಿ ಒಂದು 3 ರೌಂಡ್ ಹಾಕಬೇಕು. ಇಲ್ಲಿ ಬಸವಣ್ಣ ಇದೆ ನೋಡಿ. ಇದೇನಂದರೆ ಮೊದಲಿತ್ತಲ್ಲ ಬಸವಣ್ಣ, ಅದ್ರದ್ದು ಗದ್ದಿಗೆ ಅಂತ. ಇಲ್ಲಿ ಫಸ್ಟು 3 ರೌಂಡ್ ಹಾಕಬೇಕು. ನಾವು ಮೊದಲನೇ ಸಲನೇ ಹೋಗಿದ್ದಾಗ ಹರ್ಸ್ಕೊಂಡಿದ್ದೀವಿ, ನೋಡಬೇಕು ಏನಾಗುತ್ತೋ ಅಂತ. ಇಷ್ಟು ಟೈಮಿಂಗ್ಸು ಏನಂತ ಗೊತ್ತಿಲ್ಲ, ಬಟ್ ಒಬ್ಬೊಬ್ಬರು ಏನಂದರೆ ಐನೋರು ಏನು ಹೇಳಿದರು ಅಂದರೆ, ಅಕಸ್ಮಾತ್ ಏನಾದರೂ ತುಂಬ ದೂರ ಇದೆ ಅನ್ನೋದಾದರೆ ಫಸ್ಟ್ನೇ ಸಲ ಬಂದಾಗ ಒಂದು ತೆಂಗಿನಕಾಯಿ ಕಟ್ಟಿಬಿಟ್ಟು ಹರಿಸ್ಕೋಬೇಕಂತೆ, ಇನ್ನೊಂದು ಸಲ ಮಡ್ಲು ತುಂಬಿಟ್ಟು ಹೋದರೆ ಸಾಕಂತೆ, ಮತ್ತೆ ಮತ್ತೆ ಕಟ್ಟಬೇಕು ಅಂತಿಲ್ಲ. ಅಕಸ್ಮಾತ್ ಹತ್ರ ಇದ್ದಾರೆ ಅಂದರೆ 7 ಬಾರಿ ಕಟ್ಬೋದು, ಬೇಗ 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 ಆ ರೀತಿ. ಸೊ ನಮಗೆ ಈಗ ಅನುಕೂಲ ಆಗುತ್ತೆ. ಹಾಗೆ ತುಂಬ ದೂರ ಇರೋರು ಏನು ಮಾಡೋಕ್ಕಾಗಲ್ಲ, ತುಂಬ ದೂರ ಇದ್ದರೆ ಬರೋಕ್ಕೂ ಕಷ್ಟ ಆಗುತ್ತೆ. ಒಂದು ದಿವಸ ಹೋಗಿ ಬರೋದಕ್ಕೆ ಸರೋಗುತ್ತೆ, ರಾತ್ರಿ ಆಗೋಗುತ್ತೆ. ಸೊ ಅದರಿಂದ ಸ್ವಲ್ಪ ಒಬ್ರಿಗೆ ಆಗುತ್ತೆ, ಒಬ್ರಿಗೆ ಆಗಲ್ಲ, ಹಂಗೇನು ಮಾಡೋಕ್ಕಾಗಲ್ಲ. ಆ ರೀತಿ ಇದ್ದಾಗ ಒಂದೇ ದಿವಸ ಬಂದು ಕಟ್ಟಿ ಇನ್ನೊಂದು ದಿವಸ ಇನ್ನೊಂದು ಅದೇ ನಮ್ಮ ಹರಕೆ ಮುಗೀತು ಅಂದಾಗ, ಹರಕೆ ಕಟ್ಟಿದ್ದು ಫಲಿತಾಂಶ ಸಿಕ್ತು ಅಂದಾಗ ಹೋಗ್ಬಿಟ್ಟು ಮಡ್ಲಕ್ಕಿ ತುಂಬಿಟ್ಟು ಬರ್ಬೋದು, ಯಾವುದೇ ತೊಂದರೆ ಇಲ್ಲ. ಇಲ್ಲಿ ನೋಡ್ಬೋದು ಚಾಮುಂಡೇಶ್ವರಿ ಅಮ್ಮನವರ ಸನ್ನಿಧಿ ಅಂತಿದೆಯಲ್ವಾ, ಅದೇ ನಮ್ಮ ಮೊದಲಿದ್ದಂತಹ ದೇವರು ಇವಾಗೂ ಇದೆ. ಅಲ್ಲಿ ಪೂಜೆ ಮಾಡಿಕೊಡ್ತಾರೆ. ಪೂಜೆಯನ್ನು ಮಾಡಿಕೊಟ್ಟಿದ್ದಾದಮೇಲೆ ನೀವು ಅಲ್ಲಿ ಇವಾಗ ರೌಂಡ್ ಹಾಕ್ಬಿಟ್ಟು ಇಲ್ಲಿ 3 ರೌಂಡ್ ಹಾಕ್ತೀವಿ. ಆಮೇಲೆ ಅಮ್ಮನವರ ಸನ್ನಿಧಿಗೆ ಹೋಗಬೇಕು. ಸನ್ನಿಧಿಗೆ ಹೋಗಿ ಬಂದಮೇಲೆ ಇಲ್ಲಿ ಮೇಲೆ ಹತ್ತಿ ಅಲ್ಲಿ ಪೂಜಾರಿ ಇದ್ದಾರಲ್ವ, ಅವ್ರು ಪೂಜಾರಿ ಕೈ ಕೊಟ್ಟರೆ ಅವರು ದೇವ್ರ ಹತ್ರ ಇಟ್ಟು ನಮಸ್ಕರಿಸಿ ಕೊಡ್ತಾರೆ. ಅಲ್ಲಿ ನೋಡಿ ಪಕ್ಷಿಗಳೆಲ್ಲ ಇದೆ, ಎಷ್ಟು ಸುಂದರವಾಗಿ ಕಾಣಿಸ್ತದೆ ಅಲ್ವಾ ದೇವರ ವಿಗ್ರಹ. ಒಂಥರ ಪಾಸಿಟಿವ್ ವೈಬ್. ನಾನು ಹೋಗಬೇಕು, ನನಗೂ ಇದ್ರ ಬಗ್ಗೆ ಅಷ್ಟು ಗೊತ್ತಿರಲಿಲ್ಲ. ನನ್ನ ಫ್ರೆಂಡ್ ಒಬ್ಬಳು ಹೇಳಿದ್ಲು, ಈ ರೀತಿ ದೇವ್ರಿಗೆ ಹರ್ಸ್ಕೊಂಡ್ರೆ ಒಳ್ಳೆಯದು, ಬೇಗ ಆಗುತ್ತೆ ಅಂತ. ಜಸ್ಟ್ ಅಂದ್ಕೊಂಡೆ ಬರಬೇಕು ಅಂತ. ಅಯ್ಯೋ ತುಂಬ ದೂರ ಇದೆ ಅಲ್ವಾ, ಹೇಗೆ ಬರೋಕ್ಕಾಗುತ್ತೋ ಇಲ್ವೋ, ಹೋಗಿ ಬರೋಕ್ಕಾಗುತ್ತೋ ಇಲ್ವೋ ಅಂದ್ಕೊತಾ ಇದ್ವಿ. ಆದರೆ ಏನಂದರೆ ದೇವ್ರ ಶಕ್ತಿ, ದೇವರು ನಮಗೆ ಆ ಶಕ್ತಿ ಕೊಡ್ತು. ಅಂದರೆ ಆ ಟೈಮಿಂಗ್ಸಲ್ಲಿ ಏನೋ ಒಂದು ಸಂದರ್ಭ ಬಂತು, ನಾವು ಚನ್ನಪಟ್ಟಣಕ್ಕೆ ಹೋಗ್ಬೇಕಾಗಿ ಬಂತು, ಹಾಗೆ ಹೋಗಿ ಬಂದ್ವಿ. ನೋಡಿ ಅಮ್ಮನವರ ಸನ್ನಿಧಿ, ಅಲ್ಲಿ ದೇವರಿದೆ. ಇಲ್ಲೆಲ್ಲ ತೆಂಗಿನಕಾಯಿ ಕಟ್ಟಿದ್ದಾರೆ. ಅಲ್ಲೇನೋ ಫಂಕ್ಷನ್ ಇತ್ತು ಇವತ್ತು, ನಾವು ಹೋದಾಗ ಸಂಜೆ ಗಂಟ ಇದ್ವಿ. ತುಂಬ ಖುಷಿ ಆಯಿತು ಹೋಗಿದ್ದಕ್ಕೆ ಟೆಂಪಲ್ಗೆ. ನಾನು ಅಂದ್ಕೊಂಡೇ ಇರಲಿಲ್ಲ ಹೋಗೋಕ್ಕಾಗುತ್ತೆ ಅಂತ ಅಂದ್ಕೊಂಡಿದ್ದೆ. 2 ದಿವಸಕ್ಕೇ ಅಂದರೆ ಶುಕ್ರವಾರ ನನ್ನ ಫ್ರೆಂಡ್ ಹೇಳಿದರು, ಶುಕ್ರವಾರ ಹೇಳಿದ್ದೆ ಸರಿ ಯಾವತ್ತಾನ ಹೋಗ್ಬೇಕಲ್ವಾ, ಬಸ್ಸಲ್ಲಿ ಹೋಗೋದು ಹೇಗೆ, ಹೋಗೋಕ್ಕಾಗುತ್ತೋ ಇಲ್ವೋ, ಹೋಗಿ ಬರೋಕ್ಕೆ ಲೇಟಾಗೋಗುತ್ತೋ ಏನೋ, ತುಂಬ ದೂರ ಆಗೋಗುತ್ತಲ್ವಾ, ಅದರಿಂದ ಯೋಚನೆ ಮಾಡ್ತಿದ್ದೆ. ಬಟ್ ಶಕ್ತಿ, ದೇವ್ರ ಶಕ್ತಿ ಅನ್ನೋದು ಹೇಗಿದೆ ಅಂದರೆ ಸಂಡೇ ಎರಡೇ ದಿವಸಕ್ಕೇನೆ ನನಗೆ ಅವಕಾಶ ಸಿಕ್ಬಿಡ್ತು. ಎರಡೇ ದಿವಸಕ್ಕೇ ಹೋಗ್ಬಿಟ್ಟು ಬರೋಂಥ ಸಂದರ್ಭ ಬಂತು, ಹೋಗಿ ಬಂದ್ವಿ. ನೋಡಿ, ಸಂಜೆ ಹೋಗಿದ್ದಿದ್ದು, ಸಂಜೆ 7 ಗಂಟೆವರೆಗೂ ಇದ್ವಿ ನಾವಂತೂ. ದೇವ್ರನ್ನ ಹಿಂಗೆ ಎತ್ಕೊಂಬಂದು ಆಮೇಲೆ ಅಲ್ಲೆಲ್ಲ ಎಷ್ಟು ಚೆನ್ನಾಗಿದೆ ನೋಡಿ ದೇವ್ರ ವಿಗ್ರಹ. ವಾವ್, ಜನ ಇದ್ದಾರಲ್ವ. ದೇವ್ರನ್ನೋದೇ ಹಾಗೆ ನಂಬಿಕೆ. ನಮ್ಮ ಕೈಯಲ್ಲಿ ಆಗುತ್ತೋ ಇಲ್ವೋ, ಹೋಗೋಕ್ಕಾಗುತ್ತೋ ಇಲ್ವೋ ಅಂದ್ಕೊತಾ ಇರ್ತೀವಿ. ಆ ದೇವರೇ ಹೇಗೋ ನಮಗೆ ಆ ಸಮಯ ಬರೋ ಹಾಗೆ ಮಾಡುತ್ತೆ. ಅದೇ ಅಲ್ವಾ ದೇವ್ರ ಶಕ್ತಿ. ಓಕೆ ಫ್ರೆಂಡ್ಸ್, ನೋಡಿ ದೇವ್ರನ್ನ ಆ ರೀತಿ ಒಂದು ರೌಂಡ್ ಹಾಕ್ಸ್ಕೊಂಬರ್ತಾರೆ. ತುಂಬಾ ಖುಷಿ ಆಯಿತು. ಈ ರೀತಿ ಒಂದು ರೌಂಡ್ ಹಾಕ್ಸ್ಕೊಂಡು ಬರ್ತಿದ್ದಾರೆ ದೇವ್ರನ್ನ. ಆಮೇಲೆ ಅಲ್ಲಿ ಒಂದು ತೇರು ಥರ ಇರುತ್ತಲ್ವ, ಅಲ್ಲಿ ಕುಂಡ್ರಿಸ್ತಾರೆ. ಆಮೇಲೆ ನಮಗೆ ಅಕ್ಷತೆ ಕೊಟ್ಬಿಟ್ಟು ನಮಗೇನು ಇಚ್ಛೆ ಇರುತ್ತೆ ಅದನ್ನು ಕೇಳ್ಕೊಳಕ್ಕೆ ಹೇಳ್ತಾರೆ. ಅದಾದಮೇಲೆ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಹೋಗಿ ದೇವ್ರಿಗೆ ಅಕ್ಷತೆನ ಹಾಕ್ಬಿಟ್ಟು ಬರೋದು. ಎಂಥ ಅದೃಷ್ಟ ಅಲ್ವಾ? <laughs> ಒಳ್ಳೆ ಸಮಯದಲ್ಲೇ ಹೋಗಿದ್ವಿ. ಓಕೆ ಫ್ರೆಂಡ್ಸ್, ನಿಮಗೂ ಹೋಗ್ಬರೋ ಅಂತಹ ಟೈಮ್ ಆಗಲಿ, ಎಲ್ಲ ಒಳ್ಳೇದಾಗಲಿ ಅಂತ ಬೇಡ್ಕೊತೀನಿ. Thank you so much. Bye bye.